C M ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಒಟ್ಟು ಹನ್ನೆರಡು ರಾಜ್ಯಗಳ ಮುಖ್ಯಮಂತ್ರಿಗಳಿಗೆ ನಾವು ಆಹ್ವಾನವನ್ನು ಕೊಟ್ಟಿದ್ದೀವಿ, ಆ ಮೂಲಕವಾಗಿ ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆಯನ್ನ ವಿರೋಧವನ್ನ ಮಾಡ್ತೀವಿ ಅಂತ. ಅದ್ರಲ್ಲಿ ಕರ್ನಾಟಕ ಸಿಎಂಗೆ ಏನಾದರೂ ಆಹ್ವಾನ ಬಂದಿದೆನಾ?
ಖಂಡಿತ ಕರ್ನಾಟಕ ಸಿ ಎಂಗೆ ಆಹ್ವಾನ ಬಂದಿದೆ. ಆ ಆ ಸಂದರ್ಭ ನಮ್ಮ ಅಸೆಂಬ್ಲಿ ಸೆಷನ್ ನಡೀತಾ ಇದೆ. ಅದ್ರ ಬಗ್ಗೆ ನಾವು ಸಿ ಎಂ ಅವರು ಅದಕ್ಕೆ ಉತ್ತರ ಕೊಡ್ತಾರೆ.
ಸರ್, ಇವತ್ತು ಸಂಸದ ಡಿ ಕೆ ಸುರೇಶ್ ಅವರ ಹೆಸರು ಕೂಡ ಪ್ರಸ್ತಾಪ ಆಗಿದೆ ಇದರಲ್ಲಿ ಪಾರ್ಲಿಮೆಂಟ್.
ಲೋಕಸಭೆ.
ನೋಡ್ರಿ, ಅವ್ರು ಹೇಳಿದ್ದ ವಿಚಾರನೇ ಬೇರೆ, ಬಿ ಜೆ ಪಿಯವರು ತೆಗೆದುಕೊಂಡು ರಾಜಕೀಯ ಬಣ್ಣ ಲೇಪ ಹಾಕ್ತಿದ್ದನೇ ಬೇರೆ. ಅವ್ರು ಹೇಳಿದ್ದೆಲ್ಲ ನಿಮ್ಮ ಹತ್ರನೇ ಇದೆ ದಾಖಲೆ. ನೀವೇನು ಹೇಳಿದ್ದಾರೆ, ಅವ್ರು ಏನು ಹೇಳಿದ್ದಾರೆ ಅಂತ ಕ್ಲೀನಾಗಿ ಕರೆಕ್ಟಾಗಿ ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಟ್ ಮಾಡ್ರು, ಹಿಂದಿಲಿ ಟ್ರಾನ್ಸ್ಲೇಟ್ ಮಾಡಿ ನೀವು ತಿಳಿಸಿ, ಆಮೇಲೆ ನೋಡೋಣ.
Thank you. C M ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಒಟ್ಟು ಹನ್ನೆರಡು ರಾಜ್ಯಗಳ ಮುಖ್ಯಮಂತ್ರಿಗಳಿಗೆ ನಾವು ಆಹ್ವಾನವನ್ನು ಕೊಟ್ಟಿದ್ದೀವಿ, ಆ ಮೂಲಕವಾಗಿ ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆಯನ್ನ ವಿರೋಧವನ್ನ ಮಾಡ್ತೀವಿ ಅಂತ. ಅದ್ರಲ್ಲಿ ಕರ್ನಾಟಕ ಸಿಎಂಗೆ ಏನಾದರೂ ಆಹ್ವಾನ ಬಂದಿದೆನಾ?
ಖಂಡಿತ ಕರ್ನಾಟಕ ಸಿ ಎಂಗೆ ಆಹ್ವಾನ ಬಂದಿದೆ. ಆ ಆ ಸಂದರ್ಭ ನಮ್ಮ ಅಸೆಂಬ್ಲಿ ಸೆಷನ್ ನಡೀತಾ ಇದೆ. ಅದ್ರ ಬಗ್ಗೆ ನಾವು ಸಿ ಎಂ ಅವರು ಅದಕ್ಕೆ ಉತ್ತರ ಕೊಡ್ತಾರೆ.
ಸರ್, ಇವತ್ತು ಸಂಸದ ಡಿ ಕೆ ಸುರೇಶ್ ಅವರ ಹೆಸರು ಕೂಡ ಪ್ರಸ್ತಾಪ ಆಗಿದೆ ಇದರಲ್ಲಿ ಪಾರ್ಲಿಮೆಂಟ್.
ಲೋಕಸಭೆ.
ನೋಡ್ರಿ, ಅವ್ರು ಹೇಳಿದ್ದ ವಿಚಾರನೇ ಬೇರೆ, ಬಿ ಜೆ ಪಿಯವರು ತೆಗೆದುಕೊಂಡು ರಾಜಕೀಯ ಬಣ್ಣ ಲೇಪ ಹಾಕ್ತಿದ್ದನೇ ಬೇರೆ. ಅವ್ರು ಹೇಳಿದ್ದೆಲ್ಲ ನಿಮ್ಮ ಹತ್ರನೇ ಇದೆ ದಾಖಲೆ. ನೀವೇನು ಹೇಳಿದ್ದಾರೆ, ಅವ್ರು ಏನು ಹೇಳಿದ್ದಾರೆ ಅಂತ ಕ್ಲೀನಾಗಿ ಕರೆಕ್ಟಾಗಿ ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಟ್ ಮಾಡ್ರು, ಹಿಂದಿಲಿ ಟ್ರಾನ್ಸ್ಲೇಟ್ ಮಾಡಿ ನೀವು ತಿಳಿಸಿ, ಆಮೇಲೆ ನೋಡೋಣ.
Thank you.